ಕೋಚ್ ಹಾಗೂ ಎಕ್ಸ್ಟ್ರಾ ಪ್ಲೇಯರ್ಸ್ ಒಂದು ಸೈಡ್ಗೆ ಕೊಡಿಸುವ ಕರ್ತವ್ಯ.
ಪಂಚಾಯತ್ ಮಂಜು ಅವರಿಂದ ಡಿಸ್ಕೋ.
ಸೂರ್ಬದಿ ಪಾರ್ಗಳು ತಂಡದ ಆಟಗಾರ.
ಈ ಟೀಮ್ ಚಲೋ ಅದಿಲ್ಲ ಮರೆಯ. ಅಲ್ಲ, ಇದು ಚಲೋ ಮಾಡ್ಕೊಂಬಂದ್ರ ಚಿದು ಚಿದು
ಒಬ್ಬ ರೈಟ್ನಲ್ಲಿ ಎದ ಸಂಖ್ಯೆ ಡಬಲ್ ಫೋರ್ ನರೇಂದ್ರ, ಅನುಭವಿ ಆಟಗಾರ.
ನರೇಂದರ್
ಹೋಮ್ ಗ್ರೌಂಡ್ ನಲ್ಲಿ ಎದ ಸಂಖ್ಯೆ ನಲವತ್ನಾಲ್ಕರ ನರೇಂದ್ರ.
ನರೇಂದ್ರಕ್ಕಿಂತ ಡಿಸ್ಕೋ ನೋಡ ನೀನು, ಡಿಸ್ಕೋ ಹೊಡಿತ.
ರೈಟ್ನಲ್ಲಿ ಊರ್ಬದಿ ಪೋರ್ಗಳು ತಂಡದ ಆಟಗಾರ
ಹ್ಮ್, ಅವನೇ ಅವರ ಅಪ್ಪ ಮಗನೇ ಅದೇ ಅಪ್ಪ ನಿಂತ್ಕೊಂಡು ನೋಡಿ.
ಎಸ್ ಚಂದ್ರು.
ಚಂದ್ರಹಾಸ.
ಕಾದು ನೋಡಬೇಕಾಗಿದೆ.
ಹ್ಮ್
ಒಬ್ಬ ಸುಸ್ಥಾನಕ್ಕೆ ರೈಟ್ನಲ್ಲಿ ವೇದು.
ಡಿಸ್ಕೋನಾ? Disco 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 video ಆಯ್ತು ಎದುರುಡಿ.
ಎದ ಸಂಖ್ಯೆ zero nine.
Disco ವಸಂತಡ disco disco.
It's a do or die B P. Tackle ಮಾಡುವ ಹಂತದಲ್ಲಿ third raid, do or die decide raid. Tackle ಮಾಡುವಾಗ ಹಿಡಿತಗಾರನ ಕಾಲು ಮಧ್ಯದ ಗೆರೆ ಪಾಸಾದ ಕಾರಣ ಆಂಟಿ ಕ್ರಾಸ್ ಎಂದು ಘೋಷಣೆ ಮಾಡಲಾಗುವುದು.
ಆಂಡು
ಎಸ್ ವೇದು ಈ ಬಾರಿ ಎದು ಸಂಖ್ಯೆ ಝೀರೋ ಒಂಬತ್ತರ ಪ್ರತಿಭಾ
ಆಡ ಏ ಬೋನಸ್ ಹೋಗ್ ನಿಲ್ಲು
ಕಲದ ಮೂಲದ ಆಟಗಾರ.
ಮಾರೇ
ಎಸ್ ಟ್ಯಾಕಲ್ ಆಗ್ತಾ ಇದೆ.
ಮಾತಾಡೋರೆ
ಬೋರ್ಗಳ ತಂಡದ
ಚಾನ್ಸ್ ಇವ ಆಡಿದ್ರೆ ಹೊಡಿತಿರೋರು.
ಆಟಗಾರನಾಗಿ ಹೈಸ್ಕೂಲ್ ಫ್ರೆಂಡ್ಸ್ ಬಿ ಅಂಕಣದಲ್ಲಿ
ಥರನೆಲ್ಲ ಆಡುದಿಲ್ಲ ನೋಡ ಪಾಪ.
ಅನುಭವಿ ಆಟಗಾರರು ಒಂದು ಕಡೆ ಹೈಸ್ಕೂಲ್ ಫ್ರೆಂಡ್ಸ್ ತಂಡದಲ್ಲಿ
ನಾವು ನಾವು ಟ್ಯಾಕ್ಸಿ ಆಡ್ಕೊಂಡು ಈ ಟೀಮ್ ಬೇಡ ಅಂತ ಹೇಳಲಾಗಿತ್ತು ಅವಂಗೆ. ಅದೇ
ಪ್ರಖ್ಯಾತಿ ಕೊಡ್ತಾ ಇದೆ. ಈಗಾಗಲೇ ನಾವು ಕೂಡ ಹಲವಾರು ಕಡೆ ನೋಡಿದ್ದೇವೆ. ಎದ ಸಂಖ್ಯೆ ಆರರ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಆಟಗಾರ ಸಚಿನ್ ಒಬ್ಬ ಸುಸ್ಥಾನಕ್ಕೆ.
ಒಂದರ ಹಿಡಿರ ಅವಾಗ ಇದೇ ಅಂಶ ಮಾಡ್ತಾರೆ ಒಂದು ತಮ್ಮ ಚಿದು ರೈಡ್ ಕರ್.
ಮುಂದಿನ ಪಂದ್ಯಾಟಕ್ಕಾಗಿ ಮಂದಾರ ಫ್ರೆಂಡ್ಸ್ ಯಂಗ್ ಬಾಯ್ಸ್ ಆದಷ್ಟು ಬೇಗ ರೆಡಿ ಆಗಿರಿ. Mandara friends young boys next match. Sachin ಈ ಬಾರಿ ಮತ್ತೆ ಎದು ಸಂಖ್ಯೆ ಆರು ರಾಜಗಾರ.
ನಿಂದೋದೇನಾ?
ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಊರ್ಬದಿ ಬಾರ್ಗಳು ತಂಡದ ಆಟಗಾರ. ಇದೀಗ ಥರ್ಡ್ ರೈಡ್ ಮತ್ತೆ do R I B T ಆಟಗಾರನಿಗೆ ಅಗ್ನಿ ಪರೀಕ್ಷೆ. ಬಲಿಷ್ಠವಾದ ಹಿಡಿತ ಸೇರ್ಪಡೆ. ಸುಪಡೆಗಳು ಆನ್ ಆಗಿರುವ ಸಂದರ್ಭದಲ್ಲಿ ನಾಲ್ಕು ಶೂನ್ಯ ಊರ್ಬದಿ ಪೋರ್ಗಳು ನಾಲ್ಕು. ಒಂದು ಕಡೆ ಖಾತೆ ಆರಂಭಗೊಳ್ತಾ ಇಲ್ಲ. ಮುಂದಿನ ಪಂದ್ಯ ಅದಕ್ಕಾಗಿ Young boys versus Mandara friends. ದಯವಿಟ್ಟು ಯಾರ್ಯಾರು ಹಗ್ಗದ ಮೇಲೆ ಕಾಲಿಟ್ಟಿದ್ದೀರೋ, ಹಗ್ಗದ ಮೇಲೆ ಕೈ ಇಟ್ಟಿದ್ದೀರೋ, ಇವತ್ತು ಒಂದಿನ ಬಿಟ್ಬಿಡಿ, ಹಗ್ಗದ ಸಹವಾಸ ಬೇಡ ಬಿಡ್ಬೇಕು ನವೀನ್. ರೈಟ್ನಲ್ಲಿ ಚಂದ್ರು, ಜೆರ್ಸಿ ನಂಬರ್ ಜೀರೋ ನಾಲ್ಕರ ಆಟಗಾರ.
ಅದೊಂದು ಮಳ್ಳು ನೋಡು.
ಐದು ಒಂದು ಐದು ಒಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಕಾದು ನೋಡಬೇಕಾಗಿದೆ. ಐದು
ಆ ಡಿಸ್ಕೋ ಬರೀ ಸ್ಟೈಲ್ ಹೊಡೆದೈತಾ?
ರೈಟ್ನಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ಬಿ ಅಂಕಣದಲ್ಲಿ ಊರ್ಬದಿ ಪಾರ್ಗಳು ತಂಡದ ಆಟಗಾರ. ಊರ್ಬದಿ ಪಾರ್ಗಳು ಊರಲ್ಲಿದ್ರು ಕೂಡ ಕಬಡ್ಡಿ ಆಡುವುದು ಬಿಡುವುದಿಲ್ಲ. ರೈಟ್ನಲ್ಲಿ ಮತ್ತೆ ವೇದು ಡಿಸ್ಕೋ.
Disco disco disco
ಅನುಭವಿ ಆಟಗಾರ, ಯುವ ಪ್ರತಿಭೆ.
ಡಿಸ್ಕೋ.
ಹಾ ವೇದು ಸಹ ಕಾಲ್ ಮಾಡ್ಲಿಕ್ಕೆ ರೀಚಾರ್ಜ್ ಕೂಡ ಖಾಲಿಯಾಗಿದೆ.
ಒಂದು ಚಾನ್ಸ್ ಇತ್ತ.
ಆರು ಎರಡು, ನೆಟ್ವರ್ಕ್ ಕೂಡ ಇಲ್ಲ. ಸಿಕ್ಸ್ ಟೂ ಇನ್ ಫೇವರ್ ಊರ್ಬದಿ ಪಾರ್ಗಳು. ಆರು ಎರಡು, ನಾಲ್ಕು ಅಂಕದ ಮಾಡ.
ಊರ್ ಬದಿ ಪೋರ್ಗಳು ಗೌಡ್ರಿಗೊಂದು ಹೊರಗೆ ಕಳಿಸ್ಬೇಡ. ಪಾಪ.
ಬೆಳಿಗ್ಗೆ ಐದೂವರೆಗೆ ಸರಿಯಾಗಿ ಭೂಕಂಪ ಆಗ್ತದೆ, ಹವಾಮಾನ ಇಲಾಖೆಯವರು ತಿಳಿಸಿದ್ದಾರೆ.
ಸಚಿನ್ ನೋಡ ಆಡ್ದ ಒಂದು ಸಲ.
ಈ ಮೂಲಕ ನವೀನ ರೀತಿಯಲ್ಲಿ
ಹ್ಮ್ ಮಂಜು ಮಾವ ಎಲ್ಲ ಅಣ್ಣ ತಮ್ಮ.
ಸುಬಡಗಲ್ ಆನ್ ಆಗಿರುವ ಸಂದರ್ಭ. ಅದ್ಭುತವಾದ ಟ್ಯಾಕಲ್ ಈ ಮೂಲಕ
ಸೊಕ್ಕದಲ್ಲ ರೀ.
ನಾಲ್ಕು ಏಳು ಮೂರು ಅಂಕದ ಮುನ್ನಡೆ.
ರಂಗಪಂಗ ಪಾಂಡೆ ಮಾಮಿ ಚಿದು ಚಿದು
ಇದೀಗ ನಾಳೆ ಸೀದಾ ನನ್ನ ಜೊತೆ ಮಂಗಳೂರಿಗೆ ಬರಬೇಕಾಗ್ತದೆ. ಬಂಗಡೆ ಊರಿನ ಪಿ ಕೆ ನಿಮ್ಗಾಗಿ ಹುಡುಕಾಟ ನಡೀತಾ ಇದೆ. ನೀವು ಸಿಗದೆ ಹೋದ್ರೆ ಕುಮಟಾ ಸ್ಟೇಷನ್ಗೆ ಹೋಗಿ ಬಾಯ್.
ಏನೋ ನರೇಂದ್ರ ಒಂದು ರೈಡ್ ಹೊಡಿತ ನೋಡು, ಒಂದು ಪಾಯಿಂಟ್ ತೋರುದಿಲ್ಲ ಮತ್ತೆ.
ಈಕೆ ಉರ್ಬದಿ ಪೋರ್ಗಳು ಏ ಅವ್ನು ಆಡಿಸ್ಬೇಕಾಗಿದ್ದ ಊರ್ಬದಿಗೆ.
ಅಲ್ಲಲ್ಲ, ಇವ್ ಇವ್ ಇವ್
Mandara friends, young boys from next match.
ನಿಂಗೆ ಬರೀದು ನಂಗೆ
Narendra ಬಾರಿ
ನಾನು ಇಬ್ರು ಇದ್ದಾಗ ಬೊಕ್ಕ ಕೊಟ್ಟ.
ಅದು ಸಂಖ್ಯೆ ನಲವತ್ನಾಲ್ಕರ ನರೇಂದ್ರ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ತ್ರೀ ಮಿನಿಟ್ಸ್. ತಂಡದ ಅಂಕಗಳು ಎಂಟು ಐದು, ಮೂರು ಅಂಕದ ಮುನ್ನಡೆ ಊರ್ಬದಿ ಪೋರ್ಗಳು. ಯಾರು ಕೂಡ ನಿದ್ರೆ ಮಾಡಬೇಡಿ. ನಿಮಗೆ ನಿದ್ರೆ ಬಂದರೆ ಬಿಸಿ ಬಿಸಿ ಟೀ ಇದೆ, ಬಿಸಿ ಬಿಸಿ ಜಿಲೇಬಿ ಇದೆ, ಆದಷ್ಟು ಬೇಗ ತಿನ್ಕೊಂಡು ಬನ್ನಿ.
ರೈಡ್ ಮಾಡ್ಸುಕೆ ಲಾಸ್ಟ್ ನೀವು ಒಬ್ಬನೇ ಇದ್ದಾಗ
ಸುಬಾರಿ ಮತ್ತೆ ನರೇಂದ್ರ ಅನುಭವಿ ಆಟಗಾರ. ಅದು ಸಂಖ್ಯೆ ಡಬಲ್ ಫೋರ್. ಈ ಊರಿನ ಯುವ ಕಬಡ್ಡಿಯ ತಾರೆ, ಒಬ್ಬ ಸುಸ್ಥಾನಕ್ಕೆ
ಅಲ್ಲಿ ಅಲ್ಲಿ ಬರೀ
ರೀತಿಯಲ್ಲಿ ಸಿಲುಕಿ ಬಿದ್ದ ಚಂದ್ರು. ಹಾ, ಈಗಾಗಲೇ ಪಿ ಕೆ ರವರು ಕೂಡ ಬಂದಿದ್ದಾರೆ. ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ ಅವರು ರೆಸ್ಟ್ ಮಾಡ್ತಾ ಇದ್ದಾರೆ ಈಗ ಪಾಪ. ಹಾ, ನನ್ನ ಬಿರಿ ಬಿರಿ ತಂಡ ರೆಡಿ ಇದೆ. ಎಂಟು ಒಂದು ಅಂಕದ ಮುನ್ನಡೆ ಊರ್ಬದಿ ಪೋರ್ಗಳು ಎಂಟು. ಒಂದು ಕಡೆ ಒಳಗಡೆ ಬಂದಿದ್ದಾನೆ ನಮ್ಮ ಪಿ ಕೆ.
ನೋಡ್ಕೊ.
Do or die ಬೀದಿಯಲ್ಲಿ ಎಂಟು ಏಳು ನರೇಂದ್ರ. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ನರೇಂದ್ರ ಒನ್ ಮ್ಯಾನ್ ಶೋ. ಸುಖವಾದ ಟ್ಯಾಕಲ್ ಆಗ್ತಾ ಇದೆ. ಎಂಟು ಏಳು. ಈ ಸಲ ಕಪ್ ಯಾರ್ದು? ಈ ಸಲ ಕಪ್ ಯಾರ್ದು? ಈ ಸಲ ಈ ಸಲ ಕಪ್ ಅಂಗಡಿಯವ್ರದು.
ಜಗ್ಗೇಲು ದುಬೈ ಅದು.
ಎರಡು ಅಂಕದ ಮುನ್ನಡೆ ಊರ್ಬದಿ ಬಾರ್ಗಳು ಹತ್ತು ಎಂಟು ಹೈಸ್ಕೂಲ್ ಫ್ರೆಂಡ್ಸ್. ಕಾದೋಡ್ಬೇಕಾಗಿದೆ. ಸ್ವಲ್ಪ ತಪ್ಪು ಮಾಡಿದ. ಇಲ್ಲಿ ಔಟ್ ಆದ ಆಟಗಾರರು ಹೊರಗಡೆ ಹೋಗುವಂತಿಲ್ಲ, ಒಳಗಡೆ ಇರಬೇಕು.
ಡ್ರಾಗನ್
ಏ ಚಿದು ಚಿದು
ಸೊ ನಿಮ್ಮ ಗಮನಕ್ಕೆ ಸಮಬಂದ್ರಿ ಬಾರಿ. ಎರಡನೇ ದಾಳಿ ನಂಬರ್ ಟೂ, ಎರಡು ಶೂನ್ಯ ನಾಲ್ಕು. ಎರಡನೇ ದಾಳಿ
ಒಂದೇ ಹಿಡ್ಕಂತ್ರ.
ಪ್ರಥಮ ಮೂರನೇ ದಾಳಿ. ಐದು ಐದು ದಾಳಿಗಳಿರ್ತದೆ. ಈಗ ಮೂರನೇ ದಾಳಿ ಕಾರ್ನರ್ ಅಲ್ಲಿ ನಾಲ್ಕು ನಾಲ್ಕು ಐದೈದು ದಾಳಿಗಳು ಮಾತ್ರ. ಈಗ ಮೂರು ಮೂರು ದಾಳಿ ಸಾಗ್ತಾ ಇದೆ. ಇನ್ನು ಎರಡೆರಡು ದಾಳಿ ಮಾತ್ರ ಬಾಕಿದೆ. ನಾಲ್ಕು ನಾಲ್ಕು ಎಸ್ ವೇದು ಐದು ನಾಲ್ಕು ಫೋರ್ತ್ ರೈಡು ದಾಳಿಗಳು ಮಾತ್ರ ಬಾಕಿ ಇದೆ. ದಾಳಿ ಐದು ಐದು ಸಮಬಲ. ಹಗ್ಗ ಬಿಡಿ.
ಜಂಪಿಂಗ್ ಜಪಂಗ್.
ಐದು ಐದು ಸಮಬಲ. ಕೊನೆಯ ದಾಳಿ
ಜಾಂಟಿ ಹೊಡಿ, ಜಾಂಟಿ ಹೊಡಿ, ಜಾಂಟಿ ಹೊಡಿ.
ಇದೀಗ ಲೆಫ್ಟ್ ಕಾರ್ನರ್ ಅಲ್ಲಿ ಜಾಂಟಿ ಖ್ಯಾತಿಯ ಆಂಕಲ್ ಮಾಡುವ ನರೇಂದ್ರ ಇದ್ದಾನೆ. ನರೇಂದ್ರ ಕಾದು ನೋಡಬೇಕಾಗಿದೆ. ಅನುಭವಿ ಆಟಗಾರ. ಆರು ಆರು ಲಾಸ್ಟ್ ರೈಡ್ ಆರು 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 ರೈಡ್ ನಲ್ಲಿ ನವೀನ್.